ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಲೆಫ್ಟ್ ರೈಟ್ ಅಂಡ್ ಸೆಂಟರ್. ರಾಜ್ಯದಲ್ಲಿ ಇತ್ತೀಚೆಗೆ ನಡೀತಾ ಇರುವ ಕೆಲವು ಬೆಳವಣಿಗೆಗಳನ್ನ ನೋಡಿದ್ರೆ ತಮಿಳುನಾಡಿನ ರೀತಿಯಲ್ಲಿ ಅಥವಾ ಪಶ್ಚಿಮ ಬಂಗಾಳದ ರೀತಿಯಲ್ಲಿ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ ಓಪನ್ ಫೈಟ್ ಆಗಿಬಿಡುತ್ತೇನೋ ಅನ್ನುವ ವಾತಾವರಣ ಇದೆ. ಇವತ್ತು ಕೇಂದ್ರದ ಬಜೆಟ್ ಹಿನ್ನೆಲೆಯಲ್ಲಿ ಒಂದು ಸುದ್ದಿ ಬೆಳಗ್ಗೆ ಮಾತ್ರ ಸುದ್ದಿ ಆಯಿತು, ಆ ನಂತರ ಬಿಟ್ಟು ಬಿಟ್ಟಿದ್ವಿ, ಈಗ ತೋರಿಸ್ತೀವಿ ಅದನ್ನ. ಇವತ್ತು ಬೆಳಗಿನ ಒಂದು ವಿದ್ಯಮಾನ, ಸ್ವತಃ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಡಳಿತ ಪಕ್ಷದ ಸದಸ್ಯರು ಧರಣಿಗೆ ಕುಳಿತರು, ಪ್ರತಿಭಟನೆಗೆ ಕುಳಿತರು. ಯಾರ ವಿರುದ್ಧ ಪ್ರತಿಭಟನೆ? ED ವಿರುದ್ಧ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯದ ವಿರುದ್ಧ ಪ್ರತಿಭಟನೆಗೆ ಕುಳಿತರು. ಇದಕ್ಕೆ ಹಿನ್ನೆಲೆ ಎನ್ನುವಂತೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ನಲ್ಲಿ ಕಲ್ಲೇಶ್ ಅಂತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆಯ ಹೆಚ್ಚುವರಿ ನಿರ್ದೇಶಕರು ವಿಲ್ಸನ್ ಗಾರ್ಡನ್ ಸ್ಟೇಷನ್ನಲ್ಲಿ ಒಂದು FIR ಮಾಡಿದ್ದಾರೆ ಇಬ್ಬರು ED ಅಧಿಕಾರಿಗಳ ವಿರುದ್ಧ. ಇಬ್ಬರು ED ಅಧಿಕಾರಿಗಳ ವಿರುದ್ಧ, ಮಿತ್ತಲ್ ಮತ್ತು ಮುರಳಿ ಕಣ್ಣನ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಲ್ಲೇಶ್. ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಹಗರಣದ ವಿಚಾರಣೆಗೆ ಅಂತ ನನ್ನನ್ನು ಕರೆದು ನೀನು ಮಾಜಿ ಸಚಿವ ನಾಗೇಂದ್ರರ ಹೆಸರು ಹೇಳು, ಮುಖ್ಯಮಂತ್ರಿಯವರ ಹೆಸರು ಹೇಳು ಅಂತ ನನ್ನ ಮೇಲೆ ಪ್ರೆಷರ್ ಹಾಕಿದ್ರು. ನೀನು ಹೆಸರು ಹೇಳದೆ ಹೋದ್ರೆ ನಿನ್ನನ್ನು ಅರೆಸ್ಟ್ ಮಾಡ್ತೀವಿ ಅಂದ್ರು ಅಂತ. ಆ ದೂರಿನ ಮೇಲೆ FIR ದಾಖಲಾಗಿದೆ. ಆ ದೂರನ್ನ ಇಟ್ಕೊಂಡು ರಾಜ್ಯ ಸರ್ಕಾರ ಇವತ್ತು ED ವಿರುದ್ಧ ಪ್ರತಿಭಟನೆ ನಡೆಸ್ತು.
ಬಿಜೆಪಿ ಏಜೆಂಟ್ ED ಅಧಿಕಾರಿಗಳಿಗೆ, ಬಿಜೆಪಿ ಏಜೆಂಟ್ ಇಡಿ ಅಧಿಕಾರಿಗಳಿಗೆ, ಬಿಜೆಪಿ ಏಜೆಂಟ್ ಇಡಿ ಅಧಿಕಾರಿಗಳಿಗೆ
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಧಿಕಾರಿಗಳಿಗೆ, ಬಿಜೆಪಿ ಏಜೆಂಟ್ ಇಡಿ ಅಧಿಕಾರಿಗಳಿಗೆ.
ವಾಲ್ಮೀಕಿ ಹಗರಣ ಬೆಳಕಿಗೆ ಬಂದಿದೆ. ತಪ್ಪಾಗಿದೆ ಅಂಥೇಳಿ ನಮಗೆ ಮನವರಿಕೆ ಆಗಿದೆ. ನಾವು ಅದಕ್ಕೆ SIT formation ಮಾಡಿ ತನಿಖೆ ಮಾಡಿ ಕೆಲವ್ರನ್ನೆಲ್ಲ ಬಂಧಿಸಿ ಸುಮಾರು 50ಕ್ಕೂ ಹೆಚ್ಚು ಪರ್ಸೆಂಟ್ ಹಣವನ್ನು ಈಗಾಗಲೇ ನಾವು ರಿಕವರಿ ಮಾಡಿದ್ದೇವೆ. ಈಗ ತನಿಖೆ ನಡೀತಾ ಇರ್ಬೇಕಾದ್ರೆ ಮಧ್ಯ ಪ್ರವೇಶ ಮಾಡಿ EDಯವರು ಕೂಡ ತನಿಖೆಯನ್ನು ಪ್ಯಾರಲಲ್ ಆಗಿ ಮಾಡ್ತಾ ಇದ್ದಾರೆ. ಈ ಕಲ್ಲೇಶ್ ಅನ್ನೋ ಅಧಿಕಾರಿಗಳ ಕೈಲಿ ನೀನು ಮುಖ್ಯಮಂತ್ರಿ ಹೆಸರೇಳು, ಮುಖ್ಯಮಂತ್ರಿ ಹೆಸರೇಳು, ಮಂತ್ರಿ ಹೆಸರೇಳು ಅಂತೇಳಿ ಒತ್ತಾಯವನ್ನು ಮಾಡಿ ಅವನಿಗೆ ಎದುರಿಸಿದ ಮೇಲೆ ಆತ ಬಂದು ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಇವತ್ತು FIR ಆಗಿದೆ. ಹಿಂಗೆ ಮುಖ್ಯಮಂತ್ರಿಗಳನ್ನೇ ನೇರವಾಗಿ ಟಾರ್ಗೆಟ್ಟು, ಸರ್ಕಾರನೇ ನೇರವಾಗಿ ಟಾರ್ಗೆಟ್ಟು ಮಾಡೋಂಥ ವ್ಯವಸ್ಥೆ ಇವತ್ತು ನಡೀತಾ ಇದೆ.
ಇದು ಸರ್ಕಾರದಿಂದ ದುರುದ್ದೇಶದಿಂದ ಹಾಕಿರ್ತಕ್ಕಂಥ FIR ಅನ್ನೋದಕ್ಕೆ ಈ ಸರ್ಕಾರ ಎಷ್ಟು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಅನ್ನೋದಕ್ಕೆ ನಾನು ರಾಜ್ಯದ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಇವರು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿಯ ಸಬೂಬುಗಳ ಮುಖಾಂತರ ಏನು ಹೊರಟಿದ್ದಾರೆ, ಹೆದರಿಸಿ ನಾವೇನು ನಿಲ್ಲಿಸ್ಬಿಡ್ತೀವಿ ED ತನಿಖೆ ಅಂತೇಳಿ. ED ತನಿಖೆ ಯಾವಾಗ ಪ್ರಾರಂಭ ಮಾಡ್ತಾರೆ? ಮನಿ ಲಾಂಡ್ರಿಂಗ್ ವಿಷಯದಲ್ಲಿ ತನಿಖೆ ನಡೆಸಲಿಕ್ಕೆ ಅವಕಾಶ ಇರೋದು ಒಂದೇ ಒಂದು ಸಂಸ್ಥೆ ED. EDಯಿಂದ ಇವತ್ತು ತನಿಖೆ ಆಗಬೇಕು ಮನಿ ಲಾಂಡ್ರಿಂಗ್ ಆಗಿರ್ತಕ್ಕಂಥ ವಿಷಯದಲ್ಲಿ. ಅದಕ್ಕೆ ಇವ್ರಿಗೆ ಯಾಕೆ ಗಾಬರಿ? ಗಾಂಧಿ ಪ್ರತಿಮೆ ಮುಂದೆ ಕೂತವರಲ್ಲ ಮಹಾನುಭಾವರು, ಸ್ಪಾನ್ಸರ್ ಪ್ರೋಗ್ರಾಮ್ ಅದನ್ನು. ಅದರಿಂದ ನಿಮ್ಮ ಈ ಪ್ರಾಯೋಜಿತ ಕಾರ್ಯಕ್ರಮದ ಮುಖಾಂತರ ಈ ಡ್ರಾಮಾ ಬಿಟ್ಟುಬಿಡಿ. ಡ್ರಾಮಾ ಬಿಟ್ಟು ಸತ್ಯಾಂಶ ಏನಿದೆ ಹೊರಗೆ ಬರಲಿ.
ವಾಲ್ಮೀಕಿ ಅಕ್ರಮದಲ್ಲಿ 3 ತನಿಖಾ ಸಂಸ್ಥೆಗಳು ವಿಚಾರಣೆ ಮಾಡ್ತಾ ಇದ್ದಾವೆ. SIT, ನಾವೇ CIDಯಿಂದ SITನ ರಚನೆ ಮಾಡಿದ್ದೀವಿ. CBIಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು ಕೊಟ್ಟಿರೋದು ಅಂದರೆ ಬ್ಯಾಂಕ್ನ ಅಫಿಷಿಯಲ್ಲೇ ಕೊಟ್ಟಿದ್ದಾರೆ. ಇನ್ನೊಂದು ED ಸ್ವಯಂ ಪ್ರೇರಣೆಯಿಂದ ತನಿಖೆ ಮಾಡ್ತಾ ಇದೆ. ನಾವು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿಲ್ಲ ಅಂತ ಯಾವಾಗಲೂ ಕೂಡ ಹೇಳಿಲ್ಲ. ಕಲ್ಲೇಶ್ ಅಂತಕ್ಕಂಥ ನಮ್ಮ ಅವರನ್ನ 2 ಸಾರಿ ಕರೆದು ವಿಚಾರಣೆ ಮಾಡಿದ್ದಾರೆ ED ಅವರು. ಚೀಫ್ ಮಿನಿಸ್ಟರ್ನ ಮತ್ತೆ ಬೇರೆ ಮಂತ್ರಿಗಳನ್ನ ನಿಮಗೆ ಆದೇಶ ಇದೆ ಅಂತೇಳಿ ಬರ್ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ಅವ್ರಿಗೆ ಬೆದರಿಸಿ ಎದುರಿಸಿ ಜೀವಭಯ ಉಂಟು ಮಾಡಿ ಕಲ್ಲೇಶ್ಗೆ ಅನಗತ್ಯವಾಗಿ ಎದುರಿಸಿದ್ದಾರೆ. ನನ್ನ ಹೆಸರು ಕೊಡಿ, ನನ್ನ ಹೆಸರು ತೋರಿಸು ಅಂತ. ನಾವು ಮುಲಾಜಿಗೆ ಒಳಗಾಗಲ್ಲ.
ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣವಾದ ಕ್ರಮ ತೆಗಿತೀವಿ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಲ್ಲ.
ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಸಿಕ್ಕಾಕೊಂಡಿದೆ, ಎಕ್ಸ್ಪೋಸ್ ಆಗಿದೆ. 100ಕ್ಕೆ 100% ಲೂಟಿಯನ್ನು ಮಾಡಿದ್ದಾರೆ, 100% ಭ್ರಷ್ಟಾಚಾರವನ್ನು ಮಾಡಿದೆ. ಇವತ್ತು ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಸಿಲುಕಿ ಹಣವನ್ನ ಲೂಟಿ ಮಾಡಿರೋದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣಿರುವಂಥದ್ದು. ಹಾಗಾಗಿ ಎಲ್ಲ ಒಂದ್ ಕಡೆ ಇವತ್ತು ಅವ್ರು ಸಿಗಾಕೊಳ್ಳುವಂತ ಸಂದರ್ಭ ಬಂದಿದೆ. ಇವೆಲ್ಲವೂ ಎಲ್ಲ ಒಂದ್ ಕಡೆ ಕಾನೂನು ಕ್ರಮ ಜರುಗುವಂತ ಸಂದರ್ಭದಲ್ಲಿ ಈ ರೀತಿ ರಾಜಕೀಯ ನಾಟಕಗಳನ್ನ, ಈ ಪ್ರಯತ್ನಗಳನ್ನ ಮಾಡ್ತಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿರೋರು, ಅಧಿಕಾರದಲ್ಲಿರುವಂಥವ್ರು ಇಂಥ ಪ್ರತಿಭಟನೆಯನ್ನು ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಇದೆ? ವ್ಯವಸ್ಥೆ ಮೇಲೆ ಇವರಿಗೆ ನಂಬಿಕೆ ಇಲ್ವಾ? ಈ ರೀತಿ 100% ಭ್ರಷ್ಟಾಚಾರದಲ್ಲಿರುವಂಥ ಈ ಸರ್ಕಾರಕ್ಕೆ ಯಾವ ನೈತಿಕತೆ ಇದೆ, ಯಾವ ಮೌಲ್ಯ ಇದೆ? ಇವರು ರಾಜೀನಾಮೆಯನ್ನು ಕೊಡಬೇಕಿತ್ತು. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇಷ್ಟು 50 ವರ್ಷ ರಾಜಕೀಯದಲ್ಲಿ ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಬರೀ ಕಪ್ಪು ಚುಕ್ಕೆಗಳು ಬಿಟ್ರೆ ಬೇರೆ ಏನೂ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಎಲ್ಲರೂ ಲೂಟಿಯಲ್ಲಿ ತೊಡಗಿದ್ದಾರೆ.
ಏನಾಗುತ್ತೆ ಇದರ ಮುಂದಿನ ಸ್ವರೂಪ ಏನು? ತಮ್ಮ ವಿರುದ್ಧ FIR ದಾಖಲಾಗ್ತಾ ಇದ್ದಂತೆ ED ಅಧಿಕಾರಿಗಳ ಹೈಕೋರ್ಟಿಗೆ ಹೋದ್ರು, ನ್ಯಾಯಾಲಯದ ಮೊರೆ ಹೋದ್ರು. ನ್ಯಾಯಮೂರ್ತಿ ನಾಗಪ್ರಸನ್ನರ ಪೀಠ ಪೊಲೀಸ್ ತನಿಖೆಗೆ ಸ್ಟೇ ಕೊಟ್ಟಿದೆ. ಅಲ್ಲಿಗೆ ರಾಜ್ಯದ ತನಿಖಾ ಸಂಸ್ಥೆಗಳು ವರ್ಸಸ್ ಕೇಂದ್ರದ ತನಿಖಾ ಸಂಸ್ಥೆಗಳು. ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಿರಿಯ ವಕೀಲರಾದ ನಾಣಯ್ಯ ಅವರು ನಮ್ಮ ಜೊತೆಗಿದ್ದಾರೆ. ನಾಣಯ್ಯ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅಶ್ವಥ್ ನಾರಾಯಣ್ ಅವರು ಬಿಜೆಪಿಯಿಂದ, ಜೊತೆಗೆ ಪ್ರದೀಪ್ JDSನಿಂದ ಇದ್ದಾರೆ. ಕಾಂಗ್ರೆಸ್ನಿಂದ ಗೆಸ್ಟ್ ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ, ಬರಬಹುದು, ಬಂದರೆ ಅವ್ರನ್ನೂ ಮಾತಾಡ್ಸೋಣಂತೆ. ಪ್ರಶಾಂತ್ರನೇ ಮೊದಲಿಗೆ ಕೇಳ್ತೀನಿ. ಪ್ರಶಾಂತ್, somehow I am feeling ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಅದೇ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಂಬಂಧಗಳ ದೃಷ್ಟಿಯಿಂದ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಎರಡನೇದು ನನಗನ್ಸುತ್ತೆ ನೋಡಿ, ಈಗ ಇದೊಂದು ಆರ್ಗ್ಯುಮೆಂಟ್, ಅದಕ್ಕೆ ನನಗನ್ಸುತ್ತೆ ಆ ಆರ್ಗ್ಯುಮೆಂಟ್ನ ಕಾರಣದಿಂದ ರಾಜ್ಯ ಸರ್ಕಾರ ಸುಮ್ಮನೆ ಕುಳಿತುಕೊಳ್ಬೇಕಂತ ಹೇಳ್ತಾರೆ. ಏನು ಆರ್ಗ್ಯುಮೆಂಟು? ಇಲ್ಲ, SIT ತನಿಖೆಯನ್ನು ನಾಗೇಂದ್ರ ಅವ್ರದ್ದು ಮತ್ತು ದದ್ದಲ್ ತನಿಖೆಯನ್ನು SIT ಸರಿಯಾಗಿ ನಡೆಸಿಲ್ಲ, ಆ ಕಾರಣದಿಂದ ಒಂದು ನ್ಯಾಚುರಲ್ ಜಸ್ಟಿಸ್ನ ಭಾಗವಾಗಿ ED ಬಂತು, ED ತನಿಖೆಯನ್ನು ನಡೆಸ್ತು. ಆ ಆರ್ಗ್ಯುಮೆಂಟ್ನ ಕಾರಣದಿಂದ ರಾಜ್ಯ ಸರ್ಕಾರ ಸುಮ್ಮನೆ ಕುಳಿತುಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ.
ಓಕೆ ಓಕೆ
ಅದು ಲೇಮ್ಯಾನ್ ಆಗಿ ಯೋಚನೆ ಮಾಡಿದಾಗ ಎಲ್ಲೋ ಒಂದು ಕಡೆ ತನಿಖೆ ಆಯ್ತಲ್ಲಪ್ಪ, ತನಿಖೆ ಆಗಬೇಕಿತ್ತು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದಾಗ.
ಹ್ಞೂ ಹ್ಞೂ
ಆದರೆ ನೋಡಿ, ಈ ಪ್ರಕರಣದಲ್ಲಿ CBI ತನಿಖೆಯನ್ನು ನಡೆಸಿಲ್ಲ. CBI ತನಿಖೆಯ ಮ್ಯಾನ್ಯುವಲ್ ಏನು ಹೇಳುತ್ತೆ? ರಾಜ್ಯ ಸರ್ಕಾರ, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಈ ಮೂವರು ಕೇಸ್ಗಳನ್ನು ಕೊಟ್ಟಾಗ ಮಾತ್ರ CBIಗೆ ತನಿಖೆಯ ಒಂದು ಅಧಿಕಾರ ಇದೆ ಅಂತಕ್ಕಂಥದ್ದು.
ಓಕೆ, ನೋ, ಅಧಿಕಾರ ವ್ಯಾಪ್ತಿ ಜಾಸ್ತಿ ಆಗುತ್ತೆ.
ಆದರೆ
ಬ್ಯಾಂಕ್ನವ್ರು ನೇರವಾಗಿ CBI complaint ಕೊಡ್ಬೋದು, which is ಡನ್.
ಅಲ್ಲ, CBI ಮಾಡಬಹುದು, ಆದರೆ ನೀವು ಅದಕ್ಕೊಂದು ಜುರಿಸ್ಡಿಕ್ಷನ್ ಕಡಿಮೆ ಇರುತ್ತೆ.
ಹಾಂ, ಜುರಿಸ್ಡಿಕ್ಷನ್ ಇದೆ, ವ್ಯಾಪ್ತಿ ಕಡಿಮೆ ಇದೆ.
ಈಗ ಬ್ಯಾಂಕ್ನವರು ಕೊಟ್ಟರೂ ಕೂಡ ಅದರ ಜುರಿಸ್ಡಿಕ್ಷನ್ ಕಡಿಮೆ ಇರುತ್ತೆ. ಆದರೆ ED ಸಂದರ್ಭದಲ್ಲಿ Prevention of Money Laundering Act ಪ್ರಕಾರ ಫಸ್ಟ್ ಪೊಲೀಸರು ಈ ಒಂದು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡ ನಂತರ ಅಥವಾ ಈಗ ಬ್ಯಾಂಕ್ನವರೇ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮನಿ ಲಾಂಡ್ರಿಂಗ್ ಇದೆ ಅಂತಕ್ಕಂಥದ್ದನ್ನು ಅನಿಸಿದರೆ ED suo motu ಆಗಿ ಯಾವುದೇ ಇಲ್ಲದೆ ನೇರವಾಗಿ ಪ್ರಕರಣ ದಾಖಲಿಸ್ಕೊಳ್ಳುವಂತಿಲ್ಲ.
ಹೌದು,
ಆದರೆ ಒಂದು ಕೇಸ್ ರಿಜಿಸ್ಟರ್ ಆದಮೇಲೆ ED can come ಅಂತಕ್ಕಂಥದ್ದು.
ಎರಡು ಹೇಳಿಕೆಗಳನ್ನು ಗಮನಿಸಿದ್ರಿ ನೀವು, ಒಂದು ಮುಖ್ಯಮಂತ್ರಿಗಳ ಹೇಳಿಕೆ, ಒಂದು ಉಪಮುಖ್ಯಮಂತ್ರಿಗಳ ಹೇಳಿಕೆ. ಉಪಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ನಮ್ಮ SIT ಅವ್ರು ತನಿಖೆ ಮಾಡ್ತಾ ಇದ್ರು, ಆದರೂ ED ಬಂದ್ಬಿಡ್ತು ಅಂತ. ಬರಬೇಕು, ಬರುವುದೇ ನಿಯಮ. Prevention of Money Laundering Act attract ಆಗುವಂಥ ಅಫೆನ್ಸ್ ನಡೆದಿದೆ ಅಂದರೆ ಅಲ್ಲಿ ED ಬಂದೇ ಬರುತ್ತೆ, ED ಬಂದೇ ಬರುತ್ತೆ. ಮುಖ್ಯಮಂತ್ರಿಗಳು ಹೇಳಿದ್ರು, ನಮ್ಮ ಪೊಲೀಸರು ತನಿಖೆ ಮಾಡ್ತಾ ಇದ್ರು, ಬ್ಯಾಂಕ್ನವರು ಕೊಟ್ಟ ದೂರಿನ ಆಧಾರದ ಮೇಲೆ CBIನವರು ತನಿಖೆ ಮಾಡ್ತಾ ಇದ್ರು, ED ಅವರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. No, yes Prashant.
So ಆ ಸಂದರ್ಭದಲ್ಲಿ ನನಗನ್ಸುತ್ತೆ ಮುಖ್ಯಮಂತ್ರಿಗಳು ಇವತ್ತು ಸ್ವತಃ ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಯೂಸಲಿ ನಾವು ಅಂಥ ದೃಶ್ಯಗಳನ್ನು ನೋಡೋಲ್ಲ.
Yes
ಇವತ್ತು ಮಂತ್ರಿಗಳೇ ಕುಳಿತು ಘೋಷಣೆಗಳನ್ನು ಕೂಗ್ತಾ ಇದ್ರು. ಪ್ರುಡೆಂಟ್ ಏನು ಅಂತ ನನಗೆ ಕೇಳಿದರೆ, ರಾಜ್ಯ ಸರ್ಕಾರ ಅಥವಾ SIT ನೀವು ಕೋರ್ಟಿಗೆ ಹೋಗ್ಬೇಕಿತ್ತು. ಅಂದರೆ ನೀವು ಅವಾಗ ಮ್ಯಾಟ್ರ್ ಸೆಟ್ಲ್ ಆಗೋದು. ನೀವು ಪೊಲಿಟಿಕಲ್ ಬ್ಯಾಟಲನ್ನು ಮಾಡಿ ಏನಂತ ಪೊಲಿಟಿಕಲ್ ಬ್ಯಾಟಲ್ ಮಾಡ್ತಾಯಿದ್ದೀರಿ? ಒಂದು ಏಜೆನ್ಸಿಯನ್ನು ನಾವು ತಡಿತೀವಿ ಅಂತಕ್ಕಂಥ ಪೊಲಿಟಿಕಲ್ ಹೋರಾಟವನ್ನು ಮಾಡ್ತಾಯಿದ್ದೀರಿ.
yes,
ತಡೆಯೋದಿದ್ರೆ ಅದನ್ನು ಕಾನೂನಾತ್ಮಕವಾಗಿ ತಡಿಬೇಕಿತ್ತು. ನೀವು ಪೊಲೀಸರಿಂದ FIR ಹಾಕಿಸಿ, FIR ನಾಳೆ ಅದು ಕೋರ್ಟಿಗೆ ಹೋಗ್ತಕ್ಕಂಥದ್ದು ಅಂದರೆ ಹೇಗೆ ಹೋದರೂ ಒಂದೇ. ಆದರೆ ರಾಜ್ಯ ಸರ್ಕಾರ ನೇರವಾಗಿ ಸೆಂಟ್ರಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗೆ ನಿಮಗೆ ತನಿಖೆಯ ಅಧಿಕಾರವಿಲ್ಲ ಅಂತಕ್ಕಂಥದ್ದನ್ನು ಹೇಳಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಪ್ರತಿಭಟನೆಗಳಿರ್ತಕ್ಕಂಥದ್ದು ಒಳ್ಳೆಯ ಮಾರ್ಗ ಅಲ್ಲ ಅಂತ ನನಗನ್ಸುತ್ತೆ. ನೀವು ಕಾನೂನು ಮಾರ್ಗವನ್ನೇ ರಾಜ್ಯ ಸರ್ಕಾರ ತೆಗೆದುಕೊಳ್ಳಬೇಕಿತ್ತು. ಆದರೆ ಅದನ್ನು ಪೊಲಿಟಿಕಲ್ ಫೈಟ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ. ಯಾಕೆ ಪೊಲಿಟಿಕಲ್ ಫೈಟ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ? ED case ಹಾಕಿದ್ದು ತಪ್ಪು ಅನ್ನುವ ರೀತಿಯಲ್ಲಿ ಯಾರೋ ಒಬ್ಬ ಅಧಿಕಾರಿ ಹೇಳದಂತೆ ಹೇಳ್ತಿದ್ದಾರೆ ಆ ರೀತಿ ಅಂತಕ್ಕಂಥದ್ದು. ಆ ಅಧಿಕಾರಿ ಯಾಕೆ ಕಂಪ್ಲೇಂಟ್ ಕೊಟ್ಟ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಲ್ವಾ?
ಗೊತ್ತಾಗಲ್ವಾ? ಹಾಂ,
It's too obvious. ನನಗೆ ಅರ್ಥ ಆಗದೇ ಇರತಕ್ಕಂಥ ಸಂಗತಿ ರಾಜ್ಯ ಸರ್ಕಾರದ್ದು.
ಕಲ್ಲೇಶ್ ಅನ್ನುವಂಥ ಒಬ್ಬ ಅಡಿಷನಲ್ ಡೈರೆಕ್ಟರು ED ಅವರು ನನ್ನ ಮೇಲೆ ಬೆದರಿಕೆ ಹಾಕಿದ್ರು ಅಂತ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ FIR ಮಾಡಿಸೋದಕ್ಕಾಗತ್ತಾ?
ಈಗ Sharan Prakash ಪಾಟೀಲ್ ಮೇಲೆ ED ಏನಾದರೂ ತನಿಖೆಗೆ ಹೋಗಿದ್ರೆ Ajit, I can understand the anguish of state government.
ಹ್ಞೂ
Nagendra Daddal ಉಳಿದ ಅಧಿಕಾರಿಗಳು ಎಲ್ಲ ಹಣವನ್ನು ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅದು EDಯ ತನಿಖೆಯ ವ್ಯಾಪ್ತಿಯ ವಿಚಾರ. ಇವತ್ತು ಯಾವುದೋ ಈ ಪ್ರಕರಣದಲ್ಲಿ ನೇರ ನೇರ ED ಹೋಗಿ ಯಾರ್ದೋ ವಿರುದ್ಧ ತನಿಖೆ ನಡೆಸ್ತು ಅಂತ ಅನ್ಕೋಣ.
ಆಗ ನೀವಲ್ಲೇನೋ FIR ಹಾಕ್ತಿರೋ ಬೇರೆ ಸಂಗತಿ.
ಅದೇ ಅದು
ಆದರೆ ಪ್ರೈಮಾ ಫೆಸಾಯ್ ನಾಗೇಂದ್ರರ ಮೇಲೆ ಮೂರು ಮೂರು ಜನ ಹೇಳ್ತಾ ಇದ್ದಾರೆ. ನಾಗೇಂದ್ರ ಮೌಖಿಕ ಆದೇಶ ಕೊಟ್ಟರು, ನಾಗೇಂದ್ರ ಶಾಂಗ್ರಿಲಾ ಹೋಟೆಲ್ನಲ್ಲಿ ಸಭೆಗಳನ್ನು ನಡೆಸಿದ್ರು, ನೀವು ತನಿಖೆಯನ್ನು ನಡೆಸಲಿಲ್ಲ. ನಾನು ಅದಕ್ಕೆ ಹೇಳಿದೆ, ನ್ಯಾಚುರಲ್ ಜಸ್ಟಿಸ್ನ ಭಾಗವಾಗಿ ನಂಗೆ ಲೇಮ್ಯಾನ್ ಕೇಳಿದರೆ ED ಬಂತಲ್ಲಪ್ಪ,
ಯಾರೋ ಒಬ್ಬರು ಕರೆಕ್ಟಾಗಿ ಮಾಡಿದ್ರಲ್ಲ ಅಂತ.
ಯಾರೊಬ್ಬರು ಮಾಡ್ತಿದ್ದಾರೆ ಅಂತ. ಆದರೆ ನ್ಯಾಚುರಲ್ ಜಸ್ಟಿಸ್ ಇಲ್ಲಿ ಅಪ್ಲೈ ಆಗಲ್ಲ. ಅಂದರೆ ನನ್ನ ಮನಸ್ಸಿನ ನ್ಯಾಚುರಲ್ ಜಸ್ಟಿಸ್ ಇಲ್ಲಿ ಅಪ್ಲೈ ಆಗಲ್ಲ, ಇಲ್ಲಿ ಕಾನೂನಿನ ಭಾಗ ಅಂತ ತಿಳ್ಕೋಣ.
ಎಸ್
ರಾಜ್ಯ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳು ಮಂತ್ರಿಗಳು ಕುಳಿತುಕೊಂಡು ಪ್ರತಿಭಟನೆ, ನನಗನ್ಸುತ್ತೆ ನೋಡಿ, ಮುಖ್ಯಮಂತ್ರಿಗಳು ಮಂತ್ರಿಗಳು it's a ಲಾಸ್ಟಾಗಿ ಕೂತ್ಕೊಂಡು ಪ್ರತಿಭಟನೆಯನ್ನು ನಡೆಸಬೇಕು. ಇಂಥ ಕ್ರಿಮಿನಲ್ ಭ್ರಷ್ಟಾಚಾರದ ವಿಷಯಗಳಲ್ಲಿ ನೀವು ಕುಳಿತುಕೊಂಡು ಪ್ರತಿಭಟನೆಯನ್ನು ನಡೆಸಿ ಇವತ್ತು ಹೈಕೋರ್ಟ್ ಅದಕ್ಕೆ ಸ್ಟೇ ಕೊಡ್ತು.
ಎಸ್ ನಾಳೆ ಸರ್, ಪ್ರೊಸೀಜರಲ್ ಲ್ಯಾಪ್ಸ್ ಅಂತ ಏನೂ ಕಾಣಿಸ್ತಿಲ್ಲಪ್ಪ ನನಗೆ. ಪೊಲೀಸರು SIT ಮಾಡಿದ್ದು ಕರೆಕ್ಟು, ತನಿಖೆ ಮಾಡ್ತಾ ಇರೋದು ಕರೆಕ್ಟು, ಬ್ಯಾಂಕ್ನವ್ರು CBIಗೆ ಹೇಳಿದ್ದು ಕರೆಕ್ಟು, CBIನವ್ರು EDಗೆ ಹೇಳಿದ್ದು ಕರೆಕ್ಟು. ಪ್ರೊಸೀಜರ್ ಲ್ಯಾಪ್ಸ್ ಏನೂ ಇಲ್ಲ ಅಲ್ಲಿ. ಯಾವ್ಯಾವ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳು ಇದರ ಇನ್ವೆಸ್ಟಿಗೇಷನ್ನಲ್ಲಿ ಇನ್ವಾಲ್ವ್ ಆಗಿದ್ದಾವೆ, ಎಲ್ಲವೂ ಕಾನೂನುಬದ್ಧವಾಗೇ ಇನ್ವಾಲ್ವ್ ಆಗಿದ್ದಾವೆ.
ಈಗ ED ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ED ಅವರು ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಡ್ತಾರೆ, ಇವ್ರು ನಮ್ಮನ್ನು ಎದುರಿಸಿ ಈ ರೀತಿ ಕೇಳಿದ್ದಾರೆ ಅಂತೇಳಿ. ಏನಾಗ್ತದೆ?
ಹಾಂ, ಅದೇ
ಅದು ಹೋಗಿ ಮುಗಿಯೋದು ಎಲ್ಲಿದೆ? ಇದು ಈ ರೀತಿ ಮಾಡ್ಕೊಂಡು ಹೋದರೆ ಈಗ ದರ್ಶನ್ ಅದನ್ನೇ ಹೇಳಕ್ಕೆ ಹೋಗ್ತಾರೆ, ಈಗ ಸಿಕ್ತಲ್ಲ, ನನ್ನನ್ನು ಎದುರಿಸ್ಬಿಟ್ಟು ಈ ಕೇಸಿಗೆ ಸೇರಿಸಿದ್ರೆ ನೀನು ಈಗ ಒಪ್ಕೊಳ್ದಿದ್ರೆ ನಿನ್ನನ್ನು ಆ ರೀತಿ ಮಾಡ್ತೀನಿ ಈ ರೀತಿ ಅಂತ ಹೇಳ್ಬೋದಾ?
ಪೊಲೀಸರು ಎದುರಿಸಿದ್ರು ಅಂತ ಹೇಳ್ಬಿಟ್ರೆ.
ಹೇಳಿ ಪೊಲೀಸರು ಎದುರಿಸು ಅಂತ ಹೇಳ್ಬೋದಲ್ಲ. ಇದೆಲ್ಲ ಸೇರಿ ಮುಗಿಯೋದೆಲ್ಲಿಗೆ? ಅದು ಅಧಿಕಾರಿಗಳು, ಸರ್ಕಾರ ಇದೆಯಲ್ಲ, ಇದಕ್ಕೆ ಈ ಡಿಪಾರ್ಟ್ಮೆಂಟ್ಗೆ ಇಂಡಿಪೆಂಡೆನ್ಸಿ ಕೊಡಬೇಕು. ಅವರು ತನ್ನ ಸ್ವಂತ ಇದರಿಂದ ಕೆಲಸ ಮಾಡಬೇಕು ಹೊರತು ರಾಜಕೀಯದವರು ಯಾವಾಗ ಇದಕ್ಕೆ ಸೇರ್ಲಿಕ್ಕೆ ಹೋದರು ಅದು ನ್ಯಾಯಾಲಯ ಏನು ಮಾಡಬೇಕು? ಇತ್ಯರ್ಥ ಮಾಡಬೇಕಾದ್ರೆ ನ್ಯಾಯಾಲಯ ಬರೀ ಜನರ ಹೇಳಿಕೆ ಮಾತ್ರ ಅಲ್ಲ, ಆಧಾರಗಳ ಪೂರ್ವಿತವಾಗಿ ಅದನ್ನು ಇತ್ಯರ್ಥ ಮಾಡಬೇಕು ಹೊರತು ಎವಿಡೆನ್ಸಲ್ಲಿ ಜನ ಬಂದು ಈಗ ಸ್ವಯಂ ಹೇಳಿಕೆ 164 ಸೆಕ್ಷನ್ CrPCಗಳಲ್ಲಿ ಹೇಳಿಕೆ ತೊಗೊಳ್ತಾರೆ.
ಎಸ್
ಅವ್ರು ಎಷ್ಟು ಜನ ಬಂದು ಹಾಸ್ಟೆಲ್ ಆಗಿದ್ದಾರೆ, ಏನಾಯಿತು? ನಾನು ಈಗ ಯಾಕೆ ಹೇಳ್ತೀನಿ ಅಂದರೆ, ಇದು ಈ ರೀತಿ ಮಾಡ್ಕೊಂಡಿದ್ರೆ ಇವರ ರಾಜಕೀಯದ ಕಾಂಪಿಟೇಷನಲ್ಲಿ ನ್ಯಾಯಾಲಯದ ಇರುವ ಸತ್ಯಾಂಶಗಳಿಗೆ ಕೆಲವು ಸತಿ ಈ ರೀತಿ ಅಡ್ಡದಿಡ್ಡಿ ಬಂದರೆ ಅದು ಎಲ್ಲಿ ಹೋಗಿ ಮುಗೀತದೆ ಅಂತ ಹೇಳೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಇದನ್ನು
ಅಲ್ಲ ಸರ್, ಒಂದು ಇನ್ವೆಸ್ಟಿಗೇಟಿಂಗ್ ವರ್ಸಸ್ ಇನ್ನೊಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅಂತ ಆಗ್ಬಿಟ್ರೆ.
ಹೊಸ ಕಾನೂನು ಬದಲಾವಣೆ ಆಗಿ ಇದನ್ನೇ ಸೀರಿಯಸ್ ಆಗಿ ಆದಷ್ಟು ಜಾಗೃತೆ ಇದು ಇತ್ಯರ್ಥ ಮಾಡಬೇಕು ಅಂತ ಕೂತ್ಕೊಂಡಿದ್ದಾರೆ. ಈಗ ಇದ್ರ ಬಗ್ಗೆ ಏನಾಗ್ತದೆ?
ಅದು ಯಾರು ಕಾನೂನು ಸಲಹೆ ಕೊಡ್ತಾ ಇದ್ದಾರೆ? ಎರಡು ಪ್ರಕರಣಗಳು. CBI ಕೊಟ್ಟಿರ್ತಕ್ಕಂಥ ಒಂದು ಅನುಮತಿ ಸ್ವತಃ ಉಪಮುಖ್ಯಮಂತ್ರಿಗಳ ವಿರುದ್ಧ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸ್ ಇರುತ್ತೆ.
ಎಸ್,
ಏಕಾಏಕಿ ನೋಡಿ, ಕಾಮನ್ ಸೆನ್ಸ್ ಆಫ್ ಲಾ ಗೊತ್ತಿದ್ದವನು, ನಾನೇನು ಲಾ ಓದಿಲ್ಲ, ಕಾಮನ್ ಸೆನ್ಸ್ ಆಫ್ ಲಾ ಓದ್ದವನಿಗೂ ಇದು ಅಪ್ಲಿಕೇಬಲ್ ಆಗಲ್ಲಪ್ಪ, ಇದು ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅರ್ಥ ಆಗುತ್ತೆ.
ಕ್ಯಾಬಿನೆಟ್ ಡಿಸಿಷನ್ ಮಾಡಿ ವಾಪಸ್ ತಗೊಂಬಿಟ್ರಲ್ಲ.
ನೀವು ಕೇಸನ್ನು ಹಿಂತೆಗೆದುಕೊಳ್ತೀರಿ. ಇವತ್ತು ಸುಪ್ರೀಂ ಕೋರ್ಟ್ ಏನು ಹೇಳ್ತು?
ಕರೆಕ್ಟ್, ನಿಜ.
DK Shivakumar going to the court, ಅವರು ಹೋಗ್ಲಿಕ್ಕೆ ಎಲ್ಲ ಅಧಿಕಾರ ಇದೆ as an individual, but whether state cabinet should take that decision.
ಅದೇ
ಇವತ್ತು ನೀವು ED ವಿರುದ್ಧ ಕೂತು ಇಡೀ ರಾಜ್ಯ ಸರ್ಕಾರ ಪ್ರತಿಭಟನೆಯನ್ನು ನಡೆಸಿ ಯಾವಾಗ if some excess is happening, ನೀವು ನಾಗೇಂದ್ರ ವಿರುದ್ಧ, ದದ್ದಲ್ ವಿರುದ್ಧ ನೀವು SIT ಅವ್ರ ವಿಚಾರಣೆಯನ್ನೇ ನಡೆಸದೆ.
ಕಾನೂನಿಗೆ ವಿರುದ್ಧವಾಗಿ ಡಿಸಿಷನ್ ತಗೊಂಡ್ರೆ ಈಗ ಅದನ್ನು ಹೇಗೆ ಒಪ್ಕೊಳ್ಬೇಕು ಅಂತ ಹೇಳೋ ಪ್ರಶ್ನೆ.
ನೋಡೋಣ, ನಾವಿನ್ನೂ ಕಾಂಗ್ರೆಸ್ ವಕ್ತಾರನ ಅವರ ದಾರಿ ಕಾಯ್ತಾ ಇದ್ದೀವಿ. ಸರ್ಕಾರ ಮಾಡಿದ್ದನ್ನು ಹೆಂಗೆ ಡಿಫೆಂಡ್ ಮಾಡಿಕೊಳ್ತಾರೆ ನೋಡೋಣ ಅಂತ, ಹೆಂಗೆ ಡಿಫೆಂಡ್ ಮಾಡಿಕೊಳ್ತಾರೆ ನೋಡೋಣ. ಅಶ್ವಥ್ ನಾರಾಯಣ, ED CBI BJPಯ ಸೂತ್ರದ ಬೊಂಬೆಗಳಂತೆ ಆಟ ಆಡ್ತಾ ಇದೆ, ಅದಕ್ಕೆ ನಮ್ಮನ್ನು ಕಾಡಿಸ್ತಾ ಇದ್ದಾರೆ ಅಂತ ಅವ್ರದ್ದು ಆರೋಪ.
ಅಜಿತ್, ಈ ಟೋಟಲಿ ಮೋದಿ ವಿರುದ್ಧವಾಗಿ ಒಂದು ಏನು ಇಂಡಿ ಒಕ್ಕೂಟ ಅಂತ ಇದೆ, ಇನ್ಕ್ಲೂಡಿಂಗ್ ಕರ್ನಾಟಕ ಕಾಂಗ್ರೆಸ್ ಸೇರಿಸ್ಕೊಂಡು. ಹಿಂದೆ ನಿಮಗೆಲ್ಲ ಗೊತ್ತಿರಬೇಕು, ಸುಪ್ರೀಂ ಕೋರ್ಟಲ್ಲಿ ಒಂದು ಅಪೀಲ್ ಹಾಕಿದ್ರು ಇವರೆಲ್ಲ, ನಮ್ಗೆ ED ಮತ್ತು ಇನ್ಕಮ್ ಟ್ಯಾಕ್ಸು CBIನವರು ನಮಗೆ ಥ್ರೆಟ್ ಮಾಡ್ತಾಯಿದ್ದಾರೆ, ಓನ್ಲಿ ಕಾಂಗ್ರೆಸ್ಸು ವಿರೋಧ ಪಕ್ಷದವ್ರನ್ನೇ ಗುರಿಯಾಗಿ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಇವರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರು, ಜ್ಞಾಪಕ ಇರಬೇಕು ನಿಮಗೆ. ಸುಪ್ರೀಂ ಕೋರ್ಟ್ ಹೇಳ್ತು, ನಿಮ್ಮ ಈ ಒಂದು ವಿಚಾರಣೆಗೆ ಸುಪ್ರೀಂ ಕೋರ್ಟ್ ನಾವು ಯಾವುದೇ ಕಾರಣಕ್ಕೂ ಮಧ್ಯೆ ಇಂಟರ್ವ್ಯೂ ಆಗೋದಿಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಇದೇ ಕರ್ನಾಟಕದಲ್ಲಿ ಅಜಿತ್, ತಮಗಿನ್ನೂ ಜ್ಞಾಪಕ ಇರಬೇಕು, ನಿಮ್ಮ ಚಾನಲಲ್ಲೂ ಅದು ಚೆನ್ನಾಗಿ ಸುದ್ದಿ ಮಾಡಿದ್ರೆ, February 16, 2024 ಕೋಲಾರದ ಡೈರಿ ವಿಷಯದಲ್ಲಿ ನಂಜೇಗೌಡ ಅಂತ ಕಾಂಗ್ರೆಸ್ಸಿನ ಶಾಸಕರು ಕೋಮಲ್ ಕೇಸಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ED entry ಆಗಿತ್ತು.
ಕೋಮಲ್ ಕೋಮಲ್ ಕೋಮಲ್
ಅದಕ್ಕೆ ಅವತ್ತು ಕೋರ್ಟ್ ಇದೇ ರೀತಿ ಚೀಮಾರಿ ಆಗ್ತು. ಇವತ್ತು ಗೊತ್ತಿದ್ದು ಗೊತ್ತಿದ್ದು ಇವತ್ತು ಅವನ ಕೈಲಿ ಒಬ್ಬನ ಕಲ್ಲೇಶನ ಕೈಲಿ ಕಂಪ್ಲೇಂಟ್ ಕೊಡಿಸಿಸ್ಬಿಟ್ಟು ವಿಲ್ಸನ್ ಗಾರ್ಡ್ ಸ್ಟೇಷನಲ್ಲಿ ಇದೇ ಡೈರೆಕ್ಟ್ಗಳ ಮೇಲೆ ಏನು ಇವತ್ತು ಕಲ್ಲೇಶ್ ಮೇಲೆ ಕಲ್ಲೇಶ್ ಕಂಪ್ಲೇಂಟ್ ಕೊಟ್ಟಿದ್ರೆ ಅವತ್ತು ಕೋಲಾರದ ಡೈರಿ ಕೇಸಲ್ಲಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು, ಇವತ್ತು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವತ್ತು ಹೈಕೋರ್ಟು ಅದನ್ನು ಸ್ಟೇ ಕೊಟ್ಟಿದೆ. ಸರ್ಕಾರ ಪ್ರಶಾಂತ್ ಹೇಳಿದಾಗ ಎಲ್ಲೋಗ್ತಾ ಇದೆ, ಯಾರು ಇವ್ರಿಗೆ ಅಡ್ವೈಸ್ ಮಾಡ್ತಿದ್ದಾರೆ ಅರ್ಥ ಮಾಡ್ಕೋಬೇಕು. ಅಲ್ಲ, ಇದರಲ್ಲಿ ಒಂದು ಡೆತ್ ಕೇಸ್ ಇದೆ, 302 ಕೇಸ್ ಒಂದು ಕಡೆ ಆಗಿದೆ, ಇದರಲ್ಲಿ CBI entry ಆಗಿದೆ ಬ್ಯಾಂಕ್ನವ್ರ ಮುಖ್ಯನ, ಇಲ್ಲಿ ED financial corruptions ಆಗಿದೆ ಅಂತೇಳಿ ED entry ಆಗಿದೆ. ಮತ್ತು ಇದರಲ್ಲಿ ನೇರವಾಗಿ ಮಂತ್ರಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಮತ್ತು ಮಂತ್ರಿ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಡೆತ್ ನೋಟಲ್ಲಿ. ಮತ್ತು ಅರೆಸ್ಟ್ ಆಗಿರ್ತಕ್ಕಂಥ ಅಧಿಕಾರಿ ನನಗೆ ಸೆಕ್ಯೂರಿಟಿ ಕೊಟ್ಟರೆ ನಾನು ಎಲ್ಲವೂ ಬಾಯಿ ಬಿಡ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳಿದ್ದಾರೆ. ವಿಧಾನಸಭೆ ಒಳಗಡೆ ಸಿದ್ದರಾಮಯ್ಯನವರು, DK Shivakumar ಅವರು ಇವರೆಲ್ಲ ಡಿಫೆಂಡ್ ಮಾಡ್ಕೊಳ್ಳಿ ಕೊಟ್ಟಿದ್ದಾರೆ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಡಿಫೆಂಡ್ ಮಾಡ್ಕೊಳ್ಳಿ ಕೊಟ್ಟಿದ್ದಾರೆ. ಇವತ್ತೊಬ್ಬ ಅಧಿಕಾರಿ ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ರಾಜ್ಯದ ಮುಖ್ಯಮಂತ್ರಿನ ಹೋಗಿ ಸತ್ಯಾಗ್ರಹ ಕೂತ್ಕೊಳ್ತಾರೆ ಅಂತ ಕೇಳಿದ್ರೆ ನಾಳೆ ಎಲ್ಲ ಇಲಾಖೆಗಳಲ್ಲೂ ಅಧಿಕಾರಿಗಳು ಇದೇ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಬಿಡ್ರಿ, ಮುಖ್ಯಮಂತ್ರಿಗಳು ನಮ್ಮ ಪರವಾಗಿ ಸತ್ಯಾಗ್ರಹ ಮಾಡ್ತಾರೆ, ಭ್ರಷ್ಟಾಚಾರ ಮಾಡೋರು, ಏನು ಮೆಸೇಜ್ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರು ಮತ್ತು DK Shivakumar ಈ ತಂಡದವರು.
ಅಲ್ಲ ಪ್ರಶಾಂತ್, ನಾವು ತುಂಬ ಸಲ ಮಾತಾಡ್ತೀವಿ ರೀ, ರಾಜಕೀಯ ಅಂದರೆ ಪರ್ಸೆಪ್ಷನ್ ಮ್ಯಾನೇಜ್ಮೆಂಟು, ಪರ್ಸೆಪ್ಷನ್ ಬ್ಯಾಟಲ್, ಅದು ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಳ್ಳುವವನೇ ಸರಿಯಾದ ರಾಜಕಾರಣಿ ಅಂತ. ಈ ಕೇಸಿನ ವಿಷಯದಲ್ಲಿ ಜನಸಾಮಾನ್ಯರು ಏನು ಮಾತಾಡ್ಕೊತಿದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಿಲ್ವಾ?
ಕಣ್ಣಿಗೆ ರಾಚೋ ಹಂಗೆ ಕಾಣಿಸ್ತಾ ಇದೆ. ಇದರಲ್ಲಿ ಪೊಲಿಟಿಷಿಯನ್ಗಳನ್ನು ರಕ್ಷಿಸುವ ಪ್ರಯತ್ನ ಆಗ್ತಾ ಇದೆ, ಎಲ್ಲರೂ ಸೇರ್ಕೊಂಡು ಅಧಿಕಾರಿಗಳ ಬಲಿ ಹಾಕೋದಕ್ಕೆ ಹೊರಟಿದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಜನ ಬೀದಿ ಬೀದಿಲಿ ಜನಸಾಮಾನ್ಯರು ಮಾತಾಡ್ಕೊಳ್ಳೋದು ಅದನ್ನ.
ಅಜಿತ್ ನೋಡಿ, ನ್ಯಾಷನಲಿ ಒಂದು ಪರ್ಸೆಪ್ಷನ್, ED ಮತ್ತು CBIಯನ್ನು BJP ಅನೇಕ ಬಾರಿ ದುರ್ಬಳಕೆ
ಅನೇಕ ಆ ಪರ್ಸೆಪ್ಷನ್ ಇದೆ, ಅದರ ಬಗ್ಗೆ ನೂರಾರು ಡಿಬೇಟ್ಗಳನ್ನು ನಾವೇ ಮಾಡಿದ್ದೀವಿ. ED ಮತ್ತು CBI ದಾಖಲಿಸಿಕೊಂಡಿರುವ ಅಷ್ಟು ಪ್ರಕರಣಗಳ ಪೈಕಿ ಪೊಲಿಟಿಕಲ್ ಪ್ರಕರಣಗಳು ಎಷ್ಟಿದೆ ಅಂದರೆ ಪೊಲಿಟಿಷಿಯನ್ಸ್ಗೆ ಸಂಬಂಧಿಸಿದ ಪ್ರಕರಣಗಳು ಎಷ್ಟಿದಾವೆ, ಬರೀ ವಿಪಕ್ಷದವರೇ ಸಿಗ್ತಾರಾ ನಿಮಗೆ, ಎಲ್ಲವನ್ನೂ ಮಾಡಿದ್ದೀವಿ.
ಮಾಡಿದೆ. ವೆಸ್ಟ್ ಬೆಂಗಾಲ್ ಸರ್ಕಾರ CBIಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಅದರ ಮೇಂಟೈನಬಿಲಿಟಿ ಬಗ್ಗೆ ಬಹಳ ಸುದೀರ್ಘವಾಗಿರ್ತಕ್ಕಂಥ ವಾದ ಪ್ರತಿವಾದ ಆಯಿತು. ಸುಪ್ರೀಂ ಕೋರ್ಟ್ ಅದನ್ನು ವಿಚಾರಣೆಗೆ ಅಂಗೀಕರಿಸಿತು.
ಎಸ್,
ಆದರೆ ಈ ಪ್ರಕರಣ ಸಂಪೂರ್ಣವಾಗಿ ಭಿನ್ನ ಆಗಿದೆ. ಈ ಪ್ರಕರಣದಲ್ಲಿ ನಾಗೇಂದ್ರ ಮತ್ತು ದದ್ದಲ್ ಅವರನ್ನು ಇಡೀ ವಿಚಾರಣೆಗೆ ತೆಗೆದುಕೊಂಡಾಗ, ನಾನು ಅದಕ್ಕೆ ಹೇಳಿದೆ, ಲೇಮ್ಯಾನ್ ಆಗಿ ನಾವು ಯೋಚನೆ ಮಾಡಿದಾಗ ವಿಚಾರಣೆ ಮಾಡಿದರೆ ತಪ್ಪೇನು? ED ಎಲ್ಲ ಕಾನೂನಿನ ಕ್ರಮಗಳನ್ನು ಬಳಸಿಕೊಂಡೇ ಬಂದಿದೆ. ಇರ್ಬೋದು ರೀ, ಪೊಲಿಟಿಕಲ್ ಇಲ್ಲದೆ ಈ ದೇಶದಲ್ಲಿ ಏನೂ ನಡೆಯಲ್ಲ. ಈ ದೇಶದಲ್ಲಿ ಏನಾದರೂ ನಡೆಯುತ್ತಾ?
ಸಾಧ್ಯನೇ.
ಈಗ ದರ್ಶನ್ ಮೇಲೆ ಈ ಪ್ರಕರಣ ಆಗಬೇಕು ಅಂತಂದರೆ ನೀವು ಪೊಲಿಟಿಕಲ್ ಬಾಸ್ಗಳು ಗೋ ಹೆಡ್ ಕೊಟ್ಟ ಮೇಲೆ ಆಗುತ್ತಲ್ವ?
ಹೌದು.
ಹೌದು ಹೌದು,
ಅದನ್ನು ಆ ವಿಷಯದಲ್ಲಿ ಸಿದ್ದರಾಮಯ್ಯನವ್ರನ್ನ ನಾವು ಮೆಚ್ಕೊಂಡ್ವಿ.
ಕರೆಕ್ಟ್.
ಆದರೆ ಈ ಪ್ರಕರಣದಲ್ಲಿ ಮತ್ತು ಆ CBIನ ಸ್ಯಾಂಕ್ಷನ್ ನೀಡಿದ್ದನ್ನು ವಾಪಸ್ ತೆಗೆದುಕೊಂಡಿರ್ತಕ್ಕಂಥ ಪ್ರಕರಣದಲ್ಲಿ ನೀವು ಯಾರ ವಿರುದ್ಧ ಹಿಂದೆ ತೆಗೆದುಕೊಂಡ್ರಿ? ಇವತ್ತು ನೀವು ಏನಂತ ಹೋರಾಟ ಮಾಡ್ತಾ ಇದ್ದೀರಿ ಮುಖ್ಯಮಂತ್ರಿಗಳು? ನನಗೆ ಆಶ್ಚರ್ಯ ಅನ್ನಿಸ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ. ಅಂದರೆ ನೀವು ಏನಂತ ಹೋರಾಟವನ್ನು ನಡೆಸ್ತಾ ಇದ್ದೀರಿ? ನಾಗೇಂದ್ರರ ವಿರುದ್ಧ ED ವಿಚಾರಣೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ತಪ್ಪ? ನೀವು ಹೇಳಿ ವಿಚಾರಣೆಯನ್ನು ನಡೆಸಿ, ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗಲಿ ಅಂತಕ್ಕಂಥದ್ದನ್ನು ನೀವು ಒಬ್ಬ ಮುಖ್ಯಮಂತ್ರಿಯಾಗಿ, ಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಒಂದು ಯಾವುದೋ ಏಜೆನ್ಸಿ ತನಿಖೆಯನ್ನು ನಡೆಸ್ತಾ ಇದೆ ಅಂತಂದಾಗ ಯಾವಾಗ ತನಿಖೆ ನಡೆಸ್ತಾ ಇದೆ?
Yes,
ಅದಕ್ಕೆ ಹೇಳಿದೆ ಪರ್ಸೆಪ್ಷನ್ is very important. ಯಾವಾಗ ನೀವು ಶರಣ್ ಪ್ರಕಾಶ್ ಪಾಟೀಲ್ ವಿರುದ್ಧ ತನಿಖೆಯನ್ನು ನಡೆಸಿದರೆ you question it.
correct.
ಏನೂ ಸಂಬಂಧ ಇಲ್ಲಪ್ಪ, ಯಾರೋ ಒಬ್ಬ MLAನ ತನಿಖೆ ನಡೆಸ್ತಾ ಇದೆ, you question it. ಆದರೆ ನೀವು ನಾಗೇಂದ್ರ ಮತ್ತು ದದ್ದಲ ಬಗ್ಗೆ ಆರೋಪಿಗಳು, SIT ಆರೋಪಿಗಳು ಹೇಳ್ತಾ ಇದ್ದಾರೆ, ಅವ್ರನ್ನ ಭೇಟಿಯಾದ್ವಿ, ಮೌಖಿಕ ಆದೇಶವನ್ನು ತೆಗೆದುಕೊಂಡ್ವಿ, ನೀವಂತರೂ ತನಿಖೆ ನಡೆಸಲಿಲ್ಲ. ಇಡೀ ತನಿಖೆ ನಡೆಸ್ತಾ ಇದ್ದಾಗ ನೀವು ಆ ಇಡೀ ಅಧಿಕಾರಿಗಳ ವಿರುದ್ಧ FIR ಹಾಕ್ತೀರಿ. ಅಂದರೆ ಪಾಲಿಟಿಕ್ಸ್ಗೂ ಒಂದು ಸೀಮಿತತೆ ಇರಬೇಕು ಅಜಿತ್.
Yes,
ಅದರ ನಂತರದ ರಾಜಕಾರಣ ಏನಿದೆ ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ತಿಕ್ಕಾಟದ ಹೊಸ ಹಾದಿಯನ್ನು ಹಿಡಿಯುತ್ತೆ.
ಅದಾದ್ಮೇಲೆ ನೀವು ಪೊಲಿಟಿಕಲಿ ಬಯಸ್ತೀರಿ, ನಮ್ಗೆ ಆ ಯೋಜನೆಗಳನ್ನು ಕೊಡಲಿಲ್ಲ, ನಮ್ಗೆ ಈ ಯೋಜನೆಗಳನ್ನು ಕೊಡಲಿಲ್ಲ. ನೀವೇ ಪೊಲಿಟಿಕಲಿ ಯೋಚನೆ ಮಾಡೋದಾದರೆ ಕೇಂದ್ರ ಸರ್ಕಾರ ಕೂಡ ಪೊಲಿಟಿಕಲಿ ಯೋಚನೆ ಮಾಡುತ್ತೆ. ನಾವು ನಡುವೆ ಕುಳಿತುಕೊಂಡು ಮಾತನಾಡೋರ ಪರಿಸ್ಥಿತಿ ನೋಡಿ.
ಹೌದೌದೌದು,
ನೀವು ಅದಕ್ಕೆ ಹೇಳೋದು, ನೀವು ಯಾವಾಗ ಕಾನ್ಸ್ಟಿಟ್ಯೂಷನಲ್ ಪೋಸ್ಟಿಗೆ ಬರ್ತೀರೋ ನಿಮಗೊಂದು ರೀತಿಯಾಗಿರ್ತಕ್ಕಂಥ ಸೀಮಿತತೆ ಇರುತ್ತೆ.
ಕರೆಕ್ಟ್.
ಆ ಸೀಮಿತ ಪ್ರಯತ್ನದಲ್ಲೇ ನೀವು ಎಲ್ಲವನ್ನು ಬಳಸ್ಕೊಂಡು ನೀವು ಪೊಲಿಟಿಕಲಿ ಹೇಳಿಕೆಗಳನ್ನು ಕೊಡ್ರಿ. ED ಯಾಕೆ ಬೇಕಿತ್ತು? ಈಗ DK Shivakumar ಹೇಳಿಕೆ ಕೊಟ್ರಲ್ಲ, ಒಂದು ಪೊಲಿಟಿಕಲ್ ಹೇಳಿಕೆಯನ್ನು ಕೊಟ್ಟರು. ಆದರೆ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಗಾಂಧಿ ಪ್ರತಿಮೆ ಎದುರು ಕುಳಿತುಕೊಂಡು ಪ್ರತಿಭಟನೆ, ನೀವು ತೆರಿಗೆಗೋಸ್ಕರ ಪ್ರತಿಭಟನೆಯನ್ನು ನಡೆಸಿದ್ರೆ, ಆಂಧ್ರಕ್ಕೆ ಕೊಡ್ತಾ ಇದ್ದೀರಾ ನಮಗೆ ಯಾಕೆ ಕೊಡ್ತಿಲ್ಲ ಅಂತ ಪ್ರತಿಭಟನೆ ನಡೆಸಿದ್ರೆ I can definitely understand.
ಕೊಟ್ಟಿಲ್ಲ ಅಂತಂದರೆ
ಆದರೆ ನೀವೊಂದು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಆ ಮಂತ್ರಿಯ ರಾಜೀನಾಮೆಯನ್ನು ನೀವೇ ತೆಗೆದುಕೊಂಡ್ರಿ. ನಾಗೇಂದ್ರರ ರಾಜೀನಾಮೆಯನ್ನು ನೀವು ಯಾಕೆ ತೆಗೆದುಕೊಂಡ್ರಿ? ಏನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರು ಅವರು? ನೈತಿಕ ಹೊಣೆ ಅಂದರೆ ಇಲ್ಲಪ್ಪ ರೈಲ್ವೆ ಅಪಘಾತ ಆಗಿದೆ ಅದಕ್ಕೆ ರಾಜೀನಾಮೆ ಕೊಟ್ಟರೆ? ಕೊಡಲಿಲ್ಲ ಅವರು. ಅವ್ರು ಕೊಟ್ಟಿದ್ದು 187 ಕೋಟಿ ಹಣ MG ರೋಡ್ನ ಬ್ರಾಂಚಿಗೆ ವರ್ಗಾವಣೆ ಆಗಿ ಅಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಯಿತು ನಿಮ್ಮದೇ ನಿಗರಾಣಿ ಅಡಿಯಲ್ಲಿ. ಹಾಗಿರುವಾಗ ಅವರನ್ನು ಇಡೀ ತನಿಖೆ ಮಾಡಿದ ಕ್ಷಣ ನೀವು ಅದನ್ನು ಪೊಲಿಟಿಕಲ್ ವೆಂಡೇಟ, ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ಹೋಗಿ ಕೊಡ್ತೀರಿ. ನೀವು ಕಾನೂನಿನ ಮಾರ್ಗವನ್ನು ಅನುಸರಿಸಬೇಕಿತ್ತು ನನ್ನ ಪ್ರಕಾರ.
ಈ ಕಲ್ಲೇಶ್ ಅನ್ನುವ ಅಧಿಕಾರಿಗಳಿಗೆ ED ಅಧಿಕಾರಿಗಳು ಹೆದರ್ಸಿದ್ರಂತೆ, ನೀನು ನಾಗೇಂದ್ರ ಹೆಸರು ಹೇಳು, ನಾಗೇಂದ್ರ ಹೆಸರು ಹೇಳು ಅಂತ. ಚಂದ್ರಶೇಖರ್ ಡೆತ್ ನೋಟ್ನಲ್ಲಿದೆ ರೀ ಅದು. ಮಂತ್ರಿಗಳ ಮೌಖಿಕ ಸೂಚನೆಯ ಮೇರೆಗೆ ಚಂದ್ರ ಸಾಯೋದಕ್ಕಿಂತ ಮುಂಚೆ ಬರೆದಿಟ್ಟಿರೋದು ಆ ಮನುಷ್ಯ. ಪ್ರದೀಪ್ ಅವರೇ.
ಸರ್, ಅಜಿತ್ ಸರ್, ಇದ್ರಲ್ಲಿ ನಾವು ಗಂಭೀರವಾಗಿ ಗಮನಿಸಬೇಕಾಗಿರೋದು ಮುಖ್ಯಮಂತ್ರಿಯವರಿಗೆ ಎಲ್ಲೋ ಬಹುಶಃ ಸೂಚನೆ ಸಿಕ್ಕಿರಬಹುದಾ ಅಂತ. ಯಾಕೆ ಅಂತಂದರೆ FIR ಆಗ್ಬೋದು ಅನ್ನೋ ಒಂದು ಸೂಚನೆ ಸಿಕ್ಕಿರಬಹುದಾ ಅಂತ.
ಹ್ಞೂ
ಕಾರಣ ಏನಪ್ಪ ಅಂತಂದರೆ, ಈಗ ನಾವು ಏನು ED ಬಗ್ಗೆ ನಾವು ಏನು ಆಪಾದನೆ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರು ಹೇಳಿ ಅಂತೇಳಿ, ಮತ್ತು ಎಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಆಯಿತು ನಿಮ್ಮ ಡಿಪಾರ್ಟ್ಮೆಂಟಿಂದ ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೆಸರು ಹೇಳಬೇಕು ಅಂತೇಳಿ, ನಾಗೇಂದ್ರ ಅವ್ರ ಹೆಸರು ಹೇಳಿ ಅಂತ ಅವ್ರ ಮೇಲೆ ಒತ್ತಡ ಇತ್ತು ಅನ್ನೋದು ಆ ಕಲ್ಲೇಶ್ ಅವರ ಆರೋಪ. ಆ ರೀತಿಯ ಆರೋಪ ಮಾಡೋದಾಗಿದ್ದರೆ ಜುಲೈ 16 ನೋಟಿಸ್ ಕೂಡ ಅವಶ್ಯಕತೆಯೇ ಇರಲಿಲ್ಲ.
ಹ್ಞೂ ಓಕೆ.
ಅವತ್ತೇ ಕಸ್ಟಡಿಗೆ ತಗೊಂಡು ಎಲ್ಲವನ್ನೂ ಮಾಡ್ಬೋದಿತ್ತು, ಅವಕಾಶಗಳು ಎಲ್ಲವೂ ಇದ್ದು EDಗೆ. ಆದರೆ ಅವರಿಗೆ ಒಂದು ಕಾನೂನುಬದ್ಧವಾಗಿ ನೋಟಿಸ್ ಕೊಟ್ಟು ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ. ಆದರೆ ಇಲ್ಲಿ ಮಾಡಿರ್ತಕ್ಕಂಥ ಚಿತಾವಣೆ ಏನಪ್ಪ ಅಂದರೆ, ಸಿದ್ದರಾಮಯ್ಯನವರು ಜೊತೆ ಹೋಗಿ ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ಇವತ್ತೊಂದು ಚರ್ಚೆಗೆ ಬಂದು ಸ್ಟ್ರೈಕಿಗೆ ಬಂದು ಕೂತ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಅಂದರೆ ಈ ಅಧಿಕಾರಿ ಯಾರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಯಾವ ಅಧಿಕಾರಿ ಕಲ್ಲೇಶನವರು ಸಿದ್ದರಾಮಯ್ಯನ ಜೊತೆ ಯಾವ ರೀತಿ ಟಚ್ಚಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಅರ್ಥ ಆಗುತ್ತೆ.
ಹ್ಞೂ ಯಾಕೆ?
ಯಾಕೆ ಯಾಕೆಂದ್ರೆ ಈಗ ಅರ್ಥ ಆಗದೆ ಹೋಗಿದ್ರೆ ಈ ಇಷ್ಟೆಲ್ಲ ಡಿಸ್ಕಸ್ ಆಗಿದೆ, ಯಾವ ಚರ್ಚ್ ಯಾವ ಎನ್ಕ್ವೈರಿ ಮುಂದೆ ಆಫೀಸರ್ಸ್ ಮುಂದೆ ಏನು ಡಿಸ್ಕಸ್ ಆಯಿತೋ ಆ ಎನ್ಕ್ವೈರಿ ಮುಂದೆ ನಡೆದಂಥ ವಿಚಾರಗಳನ್ನ ಸಿದ್ದರಾಮಯ್ಯನವ್ರ ಮುಂದೆ ಹೇಳ್ಕೊಂಡಿದ್ದಕ್ಕೆ ತಾನೇ ಅವ್ರು ಬಂದು ಸ್ಟ್ರೈಕ್ ಮಾಡಿರೋದು ಇವತ್ತು.
ಹೇಳ್ತೀರಿ ನೀವು?
ಅವ್ರಿಗೆ ಹೆಂಗ್ ಗೊತ್ತಾಯ್ತಿದೆ ವಿಚಾರ ಅಂದ್ರೆ ಎನ್ಕ್ವೈರಿ ಮುಂದೆ ನಡೆದಂಥ ವಿಷಯಗಳನ್ನ ಎಲ್ಲ ವಿಷಯಗಳನ್ನ ಇವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಏನ್ ವಿಷಯಗಳು ಪ್ರಸ್ತಾಪ ಮಾಡಿದ್ದಾರೆ ಅಂದ್ರೆ ಇವರಿಗೆ ಆ ಇಂಡು ಗೊತ್ತಾಗಿದೆ, ಯಾವ 187 ಕೋಟಿ ಅಮೌಂಟ್ ಟ್ರಾನ್ಸ್ಫರ್ ಆಯಿತೋ ಆ ಟ್ರಾನ್ಸ್ಫರ್ ಆಗಿದೆ ಅಧಿಕಾರಿಗಳ ಪಾತ್ರ, ಯಾರ ನಿರ್ದೇಶನದ ಪಾತ್ರ, ಕಾಂಗ್ರೆಸ್ನ ಹೈಕಮಾಂಡ್ನ ಪಾತ್ರ, ಇವರೆಲ್ಲರ ಪಾತ್ರ ಅದರಲ್ಲಿ ಇದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದರಲ್ಲಿ ಡೌಟೇ ಇಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ನಿರ್ದೇಶನದ ಮೇರೆಗೆ, ಅದು ಯಾರು ಮುಖ್ಯಮಂತ್ರಿಯವರ ನಿರ್ದೇಶನದ ಮೇರೆಗೆ ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ ಇದ್ದಾರೋ ಅವರ ನಿರ್ದೇಶನದ ಮೇರೆಗೆ ಈ ಹಗರಣ ಆಗಿದೆ.
ಓಕೆ
ಕೇವಲ ಅಧಿಕಾರಿಗಳ ಹಂತದಲ್ಲಿ, ಕೇವಲ ನಾಗೇಂದ್ರ ಅವರ ಹಂತದಲ್ಲಿ ಮಾತ್ರ ಆಗಿಲ್ಲ, ಅದನ್ನ ಮೀರಿದ ಹಂತದಲ್ಲಿ ಈ ಹಗರಣ ಆಗಿದೆ. ಅದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಕಾರಣ. ಅದು ಮುಖ್ಯಮಂತ್ರಿಯವರು ಇರ್ಬೋದು, ಉಪಮುಖ್ಯಮಂತ್ರಿಗಳು ಇರ್ಬೋದು, ಅಥವಾ ಸುರ್ಜೇವಾಲಾ ಅವರು ಇರ್ಬೋದು, ಬೇರೆ ಯಾರಾದರೂ ಇರ್ಬೋದು. ಈ ಹಗರಣದಲ್ಲಿ ಅವರ ಪಾತ್ರ ಸ್ಪಷ್ಟವಾಗಿದೆ. ಹಾಗಾಗಿ ಇವರು ಈ ರೀತಿ ನಾಳೆ ಮುಂದೆ ಆಗಬಹುದಾದಂಥ ಅನಾಹುತಗಳು ಮುನ್ಸೂಚನೆಯ ಅರಿತು ಇವತ್ತು ಒಂದು ಸ್ಟ್ರೈಕ್ ಕೂತ್ಕೊಂಡಿದ್ದಾರೆ.
ಓಕೆ, ಅಂದರೆ ನೀವು ಹೇಳೋದು ಈಗ ಇಡೀ ತನಿಖೆಯಲ್ಲಿ ಇದುವರೆಗೂ ಬೆಳಕಿಗೆ ಬಂದಿರೋದು ಈ ದುಡ್ಡು ಚುನಾವಣೆಗೆ ಬಳಕೆ ಆಗಿದೆ, ಸ್ಪೆಷಲಿ ಬಳ್ಳಾರಿ ಲೋಕಸಭಾ ಚುನಾವಣೆಗೆ, ಅದರಲ್ಲೂ ಮದ್ಯ ಖರೀದಿಗೆ ಬಳಕೆ
ಆದ್ರೆ
ಮದ್ಯ ಖರೀದಿ.
ಆಗಿದೆ.
ಮದ್ಯ ಖರೀದಿಗೆ, ಕಾರ್ ಖರೀದಿ,
ಅದು ಯಾರ್ದೋ ಸೂಚನೆ ಇರಬಹುದು, ಹಾಗೆ ಸೂಚನೆ ಕೊಟ್ಟವ್ರಿಗೆ ಈಗ ಸಂಕಟ ಶುರುವಾಗಿದೆ ಅಂತೀರಾ?
ಈಗ ಸಂಕಟ ಶುರುವಾಗಿದೆ. ಸಂಕಟ ಶುರುವಾಗಿದ್ದ ಕಾರಣದಿಂದಲೇ ಅವರು ಸ್ಟ್ರೈಕ್ ಕೂತಿರ್ತಕ್ಕಂಥದ್ದು.
ಓಕೆ ಓಕೆ, ಬಂದೆ ಬಂದೆ.
100% ಅವ್ರ ಮೇಲೆ FIR ಆಗೇ ಆಗುತ್ತೆ.
S,
ಇದ್ರಲ್ಲಿ ಪಾತ್ರ ಇದ್ದೇ ಇದೆ, ಡೌಟೇ ಬೇಡ.
ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.